ವಿದ್ಯಾರ್ಥಿಗಳು ಶ್ರದ್ಧಾ ಭಕ್ತಿ ಹಾಗೂ ಏಕಾಗ್ರತೆಯಿಂದ ವ್ಯಾಸಂಗ ಮಾಡಿ ಗುರಿ ಸಾಧನೆ ಮಾಡಬೇಕು ಎಂದು ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ಕರೆ ನೀಡಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಪ್ರಥಮ ವರ್ಷದ ಪಿಯುಸಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಸ್ವಾಗತ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಜೀವನದಲ್ಲಿ ದ್ವಿತೀಯ ಪಿಯುಸಿ ವ್ಯಾಸಂಗವು ನಿರ್ಣಾಯಕ ಘಟ್ಟವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಮುಂದಿನ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಪಿಯುಸಿ ಫಲಿತಾಂಶವು ನಿರ್ಣಾಯಕವಾಗಿರುವುದರಿಂದ ವಿದ್ಯಾರ್ಥಿಗಳು ತಮ್ಮ ಮನಸ್ಸನ್ನ ಅಲ್ಲಿಂದಲ್ಲಿಗೆ ಹರಿಯಲು ಬಿಡದೆ ಶ್ರದ್ಧೆಯಿಂದ ಪುಸ್ತಕಗಳನ್ನು ಅಭ್ಯಾಸ ಮಾಡಿ ಮನನ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನ ಎದುರಿಸಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗುವ ಮೂಲಕ ಸರ್ವಶ್ರೇಷ್ಠ ಸಾಧನೆ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಕೃಷ್ಣರಾಜಪೇಟೆ ಪಟ್ಟಣದ ಸ್ಪರ್ಧಾ ವಾರಿಯರ್ಸ್ ಅಕಾಡೆಮಿಯ ವ್ಯವಸ್ಥಾಪಕ ನಿರ್ದೇಶಕರಾದ ವಸಂತ್ ಕುಮಾರ್ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ್ದು, ವಿದ್ಯಾರ್ಥಿಗಳು ಹಾಗೂ ಯುವ ಜನರು ಪಠ್ಯಕ್ರಮಗಳ ಅಭ್ಯಾಸದ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಎದುರಿಸುವ ಪುಸ್ತಕಗಳನ್ನ ಅಭ್ಯಾಸ ಮಾಡಿ ಲೋಕಜ್ಞಾನವನ್ನ ತಿಳಿದುಕೊಂಡು ತಮ್ಮ ವ್ಯಕ್ತಿತ್ವವನ್ನ ಸಮಗ್ರವಾಗಿ ವಿಕಸನಗೊಂಡು ಸಾಧಕರಾಗಿ ಹೊರಹೊಮ್ಮಬೇಕು. ವಿದ್ಯೆಯ ಜ್ಞಾನದ ಬೆಳಕಿನ ಶಕ್ತಿಯು ಯಾರು ಕದಿಯಲಾಗದ ಆಸ್ತಿಯಾಗಿರೋದ್ರಿಂದ ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯವಾದ ಸಮಯವನ್ನ ಮೊಬೈಲ್ ಫೋನ್ ನೋಡಿಕೊಂಡು ಕಳೆದುಕೊಳ್ಳದೆ ಮೊಬೈಲ್ ಫೋನ್ನಿಂದ ಸಾಧ್ಯವಾದಷ್ಟು ದೂರವಿದ್ದು ಪುಸ್ತಕಗಳು ಹಾಗೂ ಪತ್ರಿಕೆಗಳನ್ನು ಚೆನ್ನಾಗಿ ಓದಿ ಅಭ್ಯಾಸ ಮಾಡಿ ಜ್ಞಾನವನ್ನ ಹೆಚ್ಚಿಸಿಕೊಂಡು ಸಾಧನೆ ಮಾಡಬೇಕು ಎಂದು ಕಿವಿಮಾತು ತಿಳಿಸಿದರು. ಇನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ, ಪತ್ರಕರ್ತರಾದ ವಿ ಲೋಕೇಶ್, ಕಿಕ್ಕೇರಿ ರಾಜು, ಹೊಸ ಹೊಳಲು ರಘು, ಕಾಮನಬಿಲ್ಲು ಮಂಜುನಾಥ್, ಸೈಯದ್ ಖಲೀಲ್, ಬಿಜಿಎಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಪ್ರಸಾದೇಗೌಡ, ಆನಂದ್, ರಾಮಚಂದ್ರ ಮತ್ತಿತರರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ವಿದ್ಯಾರ್ಥಿಗಳು ನೀಡಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರೆದಿದ್ದ ಪೋಷಕರು ಹಾಗೂ ಸಾರ್ವಜನಿಕರನ್ನ ರಂಜಿಸಿದವು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಪೀಠಾಧಿಪತಿಗಳಾಗಿರುವ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳ ಪಾದಕಮಲಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ದುಡಿತಾ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು. ಅವರು ಭವಿಷ್ಯದ ಸತ್ಪ್ರಜೆಗಳಾಗುವುದರ ಜೊತೆಗೆ ನಾಯಕತ್ವ ಗುಣಗಳನ್ನು ಮೈಗೂಡಿಸಿಕೊಂಡು ತಮ್ಮ ಉಜ್ವಲವಾದ ಭವಿಷ್ಯವನ್ನ ರೂಪಿಸಿಕೊಳ್ಳೋದಕ್ಕೆ ಚೈತನ್ಯದಾಯಕವಾಗಿ, ಪ್ರಾಮಾಣಿಕವಾಗಿ, ಬದ್ಧತೆಯಿಂದ ಕೆಲಸವನ್ನು ಮಾಡ್ತಾ ನಮಗೆಲ್ಲ ಆದರ್ಶಪ್ರಾಯರಾಗಿರುವ ಕರ್ನಾಟಕ ರಾಜ್ಯ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿರುವಂತಹ ಕಾಯಕ ಯೋಗಿ ಡಾಕ್ಟರ್ ಜೆ.ಎನ್. ರಾಮಕೃಷ್ಣೇಗೌಡರ ಪಾದಕಮಲಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಇವತ್ತು ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳಿದ್ರೂ ಕೂಡ ಒಂದು ಗುರುಕುಲ ಮಾದರಿಯಲ್ಲಿ ನಮ್ಮ ಯುವಜನರಿಗೆ, ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮವಾದ ಸಂಸ್ಕಾರವನ್ನು ನೀಡ್ತಾ ಮುನ್ನಡೆಸ್ತಾ ಇರ್ತಕ್ಕಂಥ ಒಂದು ಅದು ನಮ್ಮೆಲ್ಲರ ಹೆಮ್ಮೆಗೆ, ಪ್ರೀತಿಗೆ ಭಾಜನ ಆಗಿರುವಂತಹ ಬಿಜಿಎಸ್ ಶಿಕ್ಷಣ ಸಂಸ್ಥೆ. ಆ ಒಂದು ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳಾಗಿ ಪ್ರಥಮ ಪಿಯುಸಿಗೆ ದಾಖಲಾಗಿ ಇವತ್ತು ಸ್ವಾಗತ ಸಮಾರಂಭ. ನಾವು ಅಕ್ಕಿಯನ್ನ ಬೇಯಿಸಿದ್ರೆ ಅನ್ನ ಆಗ್ತದೆ. ಆ ಅಕ್ಕಿಯನ್ನ ಬೇಯಿಸ್ತಾ ಒಂದು ಸಂಸ್ಕಾರವನ್ನ ನೀಡಿದ್ರೆ ನಾವು ಬೇಯಿಸಿದಂತ ಅನ್ನ ಪ್ರಸಾದ ಆಗ್ತದೆ. ನಾವೆಲ್ಲ ಕುಡಿಯೋದಕ್ಕೆ ನೀರನ್ನ ಬಳಸ್ತೀವಿ, ಅದು ಬರೀ ನೀರು. ಆದ್ರೆ ಅದಕ್ಕೆ ಒಂದು ಸಂಸ್ಕಾರವನ್ನು ನೀಡಿದ್ರೆ ನಾವೆಲ್ಲ ಭಕ್ತಿಯಿಂದ ಕುಡಿತಕ್ಕಂಥ ತೀರ್ಥ ಆಗ್ತದೆ. ನಮ್ಮ ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕಿನ ಸಂಸ್ಕಾರವನ್ನ ನೀಡಿದ್ರೆ ಅವರು ಮುಂದೆ ಜಾಗತಿಕ ಜಗತ್ತನ್ನ ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಎದುರಿಸ್ತಕ್ಕಂಥ ಜ್ಞಾನವಂತರಾಗ್ತಾರೆ. ಆ ಒಂದು ಜ್ಞಾನವನ್ನು ನೀಡ್ತಾ ಇರ್ತಕ್ಕಂಥದ್ದು ನಮ್ಮ ಗುರುವೃಂದ. ಆ ಗುರುಗಳಿಗೆ ಮಾರ್ಗದರ್ಶನವನ್ನು ಮಾಡಿ ಮುನ್ನಡೆಸ್ತಾ ಇರ್ತಕ್ಕಂಥವ್ರು ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿರುವಂತಹ ಒಂದು ಒಳ್ಳೆಯ ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನುವಂತ ಬಹಳ ಕಾಳಜಿಯನ್ನು ಇಟ್ಕೊಂಡು, ಬದ್ಧತೆಯಿಂದ ಇಟ್ಕೊಂಡು ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಒಂದು ಒಳ್ಳೆಯ ಸಾಧನೆಯನ್ನು ಮಾಡೋದಕ್ಕೆ ಪ್ರೇರಕ ಶಕ್ತಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಪೂಜ್ಯರಾದ ಡಾಕ್ಟರ್ ಜೆ.ಎನ್. ರಾಮಕೃಷ್ಣೇಗೌಡರು. ಇವತ್ತು ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದಂತ ಸಾವಿರಾರು ವಿದ್ಯಾರ್ಥಿಗಳು ನಮ್ಮ ಸಮಾಜದಲ್ಲಿ ವೈದ್ಯರಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅದಕ್ಕೆಲ್ಲ ಕಾರಣಕರ್ತರು ಅಂತ ಹೇಳಿದ್ರೆ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು. ಅವರ ಆಶಯವನ್ನ ಈಡೇರಿಸ್ತಕ್ಕಂಥ, ಅವರು ನೀಡಿದಂತ ಸಂದೇಶವನ್ನ 100% ಚಾಚು ತಪ್ಪದೆ ಪಾಲನೆ ಮಾಡಿಕೊಂಡು ಇವತ್ತು ನಮ್ಮ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಬಿಜಿಎಸ್ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರೆ ಒಂದು ಆದರ್ಶಪ್ರಾಯವಾಗಿ, ಕಿರೀಟಪ್ರಾಯ ಆಗಿದೆ. ಅದಕ್ಕೆ ಕಾರಣಕರ್ತರು ಅಂತ ಹೇಳಿದ್ರೆ ನಮ್ಮ ರಾಮಕೃಷ್ಣೇಗೌಡರು.
ಈಗಾಗಲೇ ನಮ್ಮ ವಿದ್ಯಾರ್ಥಿ ಮಿತ್ರರು ಹೇಳಿ.
ಜಾಸ್ತಿ ಇದೆ, ಆದ್ರೆ ಇಲ್ಲಿ ನಿರ್ವಹಣೆಗೆ ಶಿಕ್ಷಕರ ಸಂಬಳಕ್ಕಾಗುವಷ್ಟು ನಾವು ಫೀಸ್ ತಗೋತೀವಿ. ಈ ಫೀಸ್ ಮಗು ಕೊಟ್ಟ ಮೇಲೆ ಆ ಮಗುಗೆ ನೀವು ಕೊಡಬೇಕಾದ ನ್ಯಾಯ ಏನಂದ್ರೆ ಪಾಸ್ ಆಗುತ್ತೆ. ಕ್ಲಾಸ್ ಬರೆದು, ಟಾಪರ್ ಬರೆದು, ಡಿಸ್ಟಿಂಕ್ಷನ್ ಟಾಪರ್ ಬರೆದು ಆರಾಮಿಲ್ಲ. ಆದ್ರೆ ಪಾಸ್ ಆಗೋಕ್ಕೂ ಆಗಿಲ್ಲ ಅಂತ ಹೇಳಿದ್ರೆ ಬಹುಶಃ ಎಲ್ಲೋ ಒಂದ್ ಕಡೆ ನಮಗೆ ದೊಡ್ಡ ಆತಂಕ ಆಗ್ತದೆ, ಮತ್ತೆ ಪಾಪದ ಕೆಲಸ ಆಗ್ತದೆ. ನಿಮ್ಮ ಹಣ ನಾವು ತಗೊಂಡ್ಮೇಲೆ ಅಂಗಡಿಗೆ ಹೋಗಿ 5 ಕೆಜಿ ಸಕ್ಕರೆ ಕೊಡಿ ಅಂತ ಹೇಳಿ ಹಣ ಕೊಟ್ಬಿಟ್ಟು ಅವ್ನು ಹೇಳಿದ್ರೆ, ಅವ್ನು 2.5 ಕೆಜಿ ಕೊಟ್ಟರೆ ನಾವು ವಾಪಸ್ ಹೋಗ್ಬೇಕು ಮನೆಗೆ ತೂಕ ಹಾಕ್ಸ್ತೀವಿ. ಇಲ್ಲಿ 2.5 ಕೆಜಿ ಸೆಟ್ಟು ಸೆಟ್ಟಿ ಅಂತ ಅಂದ್ಬಿಡ್ತೀವಿ. ಹಾಗೆ ನೀವು ಕೂಡ ಈ ಶಾಲೆಗೆ ಬಂದಿದ್ದೀರಿ, ಫೀಸ್ ಕೊಟ್ಟಿದ್ದೀರಿ, ನಿಮಗೆ ಸರಿಯಾದ ಶಿಕ್ಷಣವನ್ನು ಪಡೆಯುವಂತ ನಿಟ್ಟಿನಲ್ಲಿ ನೀವು ನಿಮ್ಮ ಶಿಕ್ಷಕರನ್ನು ಬಳಸ್ಕೋಬೇಕು ಅಂತ ಹೇಳ್ತಾ ಪ್ರತಿ ವರ್ಷನೂ ನಾನು ನಿಮ್ಗೆಲ್ಲರಿಗೂ ಹೇಳಿದ್ದೀನಿ, ಮಕ್ಕಳ ಚೆನ್ನಾಗಿ ಓದಿ, ಓದುವಂತ ಅನೇಕ ಮಕ್ಕಳು. ನಾನು ಮೊನ್ನೆ ಚೆಕ್ ಮಾಡಿದ್ರೆ 96, 98, 86, 85 ಈ ಮಾರ್ಕ್ಸ್ ಎಲ್ಲ ತೆಗೆದಿದ್ದಾರೆ ಕೆಲವು ಮಕ್ಕಳು. ನನಗೆ ತುಂಬಾ ಖುಷಿ ಆಯ್ತು. ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿದ್ರೆ 100% ಬರ್ತಾರೆ. ಅದಕ್ಕೆ ನಾನು ಹೇಳಿದೆ, ನಾನು ಪ್ರತಿ ವರ್ಷ ಎಲ್ಲ ಪ್ರಾಚಾರ್ಯರಿಗೆ ಹೇಳಿದ್ದೀನಿ, ನಿಮ್ಮ ಯಾವುದೇ ಶಾಲೆ ಹೈಸ್ಕೂಲ್ ಆಗಲಿ, PUC ಆಗಲಿ, ಇತರ ಯಾವುದೇ ತರಗತಿಯಲ್ಲಾಗಲಿ ಯಾವ ಮಗು ಡಿಸ್ಟ್ರಿಕ್ಟ್ ಟಾಪರ್ ಬರುತ್ತೆ ನಮ್ಮ ಶಾಲೆಯಲ್ಲಿ ಕಲಿಯುವಂತ ಮಗು, ಆ ಮಗು ಎಷ್ಟು ಫೀಸ್ ಕಟ್ಟಿರ್ತದೆ. ನನಗೆ ಕಳೆದ ವರ್ಷ ನಿಮ್ಗೆ ಗೊತ್ತಿರಬೇಕು, ಆರ್ಟ್ಸ್ ಸ್ಟೂಡೆಂಟ್, ಆರ್ಟ್ಸ್ ಕಲಾ ವಿದ್ಯಾರ್ಥಿ ಇಲ್ಲೇ ಪಕ್ಕದ ಮಾರ್ಕೊಳ್ಳಿ ಅಂತ ಕಾಣಿಸ್ತಾ ಹುಡುಗಿ, ಕಲಾ ಇದರಲ್ಲಿ ರ್ಯಾಂಕ್ ತಗೊಂಡು ಇದಕ್ಕೆ ಫಸ್ಟ್ ರ್ಯಾಂಕ್ ಟಾಪರ್ ಜಿಲ್ಲೆಗೆ. ಬಹುಶಃ ಅವ್ರಿಗೆ ನಾನು ಹಿಂದೆ ಹೇಳಿದ್ದೆ ತರಗತಿಗೆ ಹೋದಾಗ, ಪುಟ್ಟ ನೀವು ಯಾರಾದ್ರೂ ಟಾಪರ್ಸ್ ಬಂದ್ರೆ ಜಿಲ್ಲಾ ಮಟ್ಟದ್ದು, ಬಹುಶಃ ನೀವೆಷ್ಟು ಫೀಸ್ ಕಟ್ಟಿದ್ರಿ ಅದ್ರ ಡಬಲ್ ದುಡ್ಡು ನಾನು ಕೊಡ್ತೀನಿ ಅಂತ ಅವ್ರಿಗೆ ಹೇಳಿದೆ. ಬಹುಶಃ ಕಳೆದ ಇದೇ ಸಂದರ್ಭದಲ್ಲಿ ನಾನು ಅವ್ರಿಗೆ 2,000 ರೂಪಾಯಿ ಚೆಕ್ ಕೊಟ್ಟೆ. ಅವ್ರು ಬೇಕು ಕೇಳ್ಕೊಂಡು ನೋಡ್ತಾರೆ, ಸರ್ 25,000 ಸರ್ ನಾನು ಕಟ್ಟಿದ್ದು ಅಂತ ಹೇಳಿ. ಅವ್ರಿಗೆ ಅರ್ಥ ಆಗಿಲ್ಲ. ಅಂದ್ರೆ ಈಗಲೂ ಕೂಡ ನಿಮ್ಗೆಲ್ಲರೂ ಹೇಳ್ತಾ ಇದ್ದೀನಿ, ಒಬ್ಬರಲ್ಲ, ಇಲ್ಲಿರೋ 75 ಮಕ್ಕಳು ನೀವು ಟಾಪರ್ಸ್ ಬಂದ್ರೆ ನನಗೆ ಹಣ ಬೇಡ, ಬೇರೆ ಕಡೆ ತರ್ತೀನಿ, ನೀವೆಲ್ಲರಿಗೂ ಡಬಲ್ ಹಣ ಕೊಡ್ತೀನಿ. ಆ ದಿಕ್ಕಲ್ಲಿ ನೀವು ಹೋಗಿ, ಆ ದಿಕ್ಕಲ್ಲಿ ನಿಮ್ಮ ಪ್ರಯತ್ನ ಆಗಲಿ. ಆಗ ನಿಮ್ಮ ತಂದೆ ತಾಯಿಗಳಿಗೆ ಖುಷಿ ಆಗ್ತದೆ, ಸಮಾಜಕ್ಕೆ ಒಳ್ಳೆಯ ಮಕ್ಕಳುಗಳಾಗ್ತೀರಿ, ನಿಮ್ಮ ಬದುಕನ್ನು ಸುಂದರವಾಗಿ ಕಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ನೀವೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು. ಈ ಇದಿಲ್ಲ ಬುದ್ಧಿ, ಇದು ಪೂರ್ಣ ಖಾಲಿ ಚೀಲ ಇದೆ. ಈ ಖಾಲಿ ಚೀಲಕ್ಕೆ ಏನ್ ಕೊಡ್ತೀವಿ ಅದು ಸಂಸ್ಕಾರ. ಸಕ್ಕರೆ ತುಂಬಿದ್ರೆ ಅದ್ಭುತವಾದಂತಹ ರುಚಿ ಸಿಗುತ್ತೆ, ಕಸ ತುಂಬಿದ್ರೆ ಅದೇ ಮಟ್ಟಿಗೆ. ಹಾಗಾಗಿ ಶಿಕ್ಷಣ ಸಂಸ್ಥೆಗಳಿಗೆ ಬರುವಂತಹ ಮಕ್ಕಳಿಗೆ, ಅದರಲ್ಲೂ ಮಠದ ಶಿಕ್ಷಣ ಸಂಸ್ಥೆಗಳಿದೆಯಲ್ಲ, ಸಂಸ್ಕಾರಯುತವಾದ ಶಿಕ್ಷಣವನ್ನು ಕೊಡುವಂತಹ ಮಠಗಳಿಂದ ಮಾತ್ರ ಸಾಧ್ಯ. ಬೇರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ಬರಬೇಕಾದ ದುಡ್ಡನ್ನು ವಸೂಲು ಮಾಡ್ತಾರೆ. ಕಲಿತೀಯ, ಬಿಡ್ತೀಯ, ಪಾಸ್ ಆಗ್ತೀಯ, ಓದ್ತೀಯ, ತರಗತಿ ಬರೋದು, ಅದ್ರ ಬಗ್ಗೆ ಯಾರು ಯೋಚನೆ ಮಾಡ್ಕೊಳ್ಳೋದಿಲ್ಲ.
ನಾನು ಎಲ್ಲ ನಮ್ಮ ಶಿಕ್ಷಕರಿಗೆ ವಿನಂತಿ ಮಾಡ್ಕೊತೀನಿ. ತುಂಬಾ ಸರಿ ಆ ಟೆಸ್ಟ್ ಕರೆದಾಗ, ನಿನ್ನೆ ಕೂಡ, ನಿನ್ನೆ ಮೊನ್ನೆ ಅಂತ ಕಾಣಿಸುತ್ತೆ, ನಾನು ನಿಮ್ಮ ಕೆ.ಆರ್.ಪೇಟೆಗೆ ಬಂದಿದ್ದೆ. ಪ್ರತಿಯೊಂದು ಮಗುವನ್ನು ಕೂಡ SSLC, PUC ಆಗುವಂತಹ ಮೊನ್ನೆ ರಿಸಲ್ಟ್ ಬಂದವರು ಈ ಕ್ಲಾಸ್ ಟೆಸ್ಟ್ ಮಾಡಿದ್ದಾರೆ. ಒಂದೊಂದು ಮಗುವನ್ನು ಕರೆದು ನಾನು ಪ್ರಶ್ನೆ ಮಾಡ್ತೇನೆ, ಯಾಕೆ ಈ ನಂಬರ್ಸ್ ಕಮ್ಮಿ ಆಯ್ತು? ಹೆಲ್ತ್ ಇಶ್ಯೂ ಇತ್ತಾ? ಓದಿಲ್ವಾ? ಮರ್ತೋಯ್ತಾ? ಮತ್ತೊಂದು ಸಮಸ್ಯೆ ಆಯ್ತಾ? ಹಾಗಿದ್ರೆ ನೆಕ್ಸ್ಟ್ ಟೆಸ್ಟ್ ಅಲ್ಲಿ ಏನ್ ಮಾಡ್ತೀಯ? ಅವನಿಂದ ಉತ್ತರ ಪಡೀತಾ ಇದ್ದೀರಾ? ಇಲ್ಲ ಸರ್, ಈ ಸರಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು.